ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಪ್ರತಿಯೊಂದು ಪೂಜೆಗೆ ಬಳಸುವಂಥ, ಆಮೇಲೆ ಯಾವುದೇ ಒಂದು ವಿಶೇಷ ಸಂದರ್ಭದಲ್ಲಿ ಬಳಸ್ತೀವಿ ಇದನ್ನು. ಆನಂತರ ಮದುವೆಯಲ್ಲಿ ಪ್ರತಿಯೊಂದು ಪೂಜೆಯಲ್ಲಿ ಬಳಸುವಂತಹದ್ದು ಏನಪ್ಪ ಅಂತಂದ್ರೆ ಒಂದು mantrakshate. ಈ ಮಂತ್ರಾಕ್ಷತೆಯನ್ನು ನಾವು ಯಾವ ಯಾವ ರೀತಿ ತಯಾರು ಮಾಡಬೇಕು ಅಂತ ಹೇಳ್ತೀನಿ. ಈಗ ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಬರ್ತೈತಿ, ಅವಾಗೂ ಬೇಕಾಗುತ್ತೆ mantrakshate. ಬಂದವ್ರಿಗೆಲ್ಲ ನಾವು ಅಕ್ಕಿ ಕಾಳು ಹಾಕ್ರಿ ದೇವರಿಗೆ ಅಂತ ಹೇಳ್ತೀವಿ, ಕೊಡ್ತೀವಿ ಕೈಯೊಳಗೆ. ಆ ಥರ ಮಾಡಿಟ್ಟಿರ್ತಾರೆ ಎಲ್ಲರ ಮನೆಗೂ, ಎಲ್ಲರಿಗೂ ಗೊತ್ತಿರ್ತೈತಿ. ಬಟ್ ಕೆಲವೊಂದು ಮಾಡೋ ಪದ್ಧತಿ ಕೆಲವ್ರಿಗೆ ಗೊತ್ತಿರಲ್ಲ. ಯಾವ ಥರ ಮಾಡಬೇಕು ಅಂತ ನಾನು ಈ ವಿಡಿಯೋದೊಳಗೆ ತೋರಿಸ್ತೀನಿ ನೋಡಿರಿ. ಅದಕ್ಕೇನಪ್ಪ ಅಂದ್ರೆ ಒಂದು ಕಪ್ ಅಷ್ಟು, ಕಪ್ಕಿನ ಕಡಿಮೆ ಅಕ್ಕಿ ತೊಗೊಂಡೇನಿ. ಆ ಅಕ್ಕಿಗೆ ಮತ್ತು ಅರಿಶಿನ, ಕುಂಕುಮ, ಒಂದು ಸ್ವಲ್ಪ ತುಪ್ಪ ಇಷ್ಟು ತೊಗೊಂಡು ನೋಡಿರಿ. ಇದನ್ನು ಏನು ಮಾಡ್ಬೇಕು ಫಸ್ಟ್ ನಾವು ಅಂತಂದ್ರೆ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಅರಿಶಿನ ಹಾಕಬೇಕು. ಮೊದ್ಲು ನನ್ನ ಮಗಂದು ಅರ್ಜೆಂಟ್ ಐತಿ, ಅವ ಮೊದ್ಲು ಮಾಡಾಕ ರೆಡಿ ಆಗ್ಯಾನ ನನಗಿಂತ ಮೊದಲು. ತಾನು ಎಲ್ಲ ಹಾಕ್ಬೇಕಂತ ನಾ ಏನು ಹಾಕಿದ್ರು ಒಂಚೂರು ಅರಿಶಿನ ಹಾಕ್ಕೊಳ್ರಿ. ಆ ನಂತರ ಸ್ವಲ್ಪ ಜಾಸ್ತಿ ಕುಂಕುಮ, ಅಂದ್ರೆ ನೋಡ್ಕೊಂಡು ಕಲಸ್ಕೋಬೇಕಾಗತ್ತೆ ಕುಂಕುಮನ. ತುಪ್ಪ ಏನೈತಲ್ಲ ಒಂದು ಅರ್ಧ ಅರ್ಧ ಚಮಚದಷ್ಟು ತುಪ್ಪ ಹಾಕಿದ್ರೆ ಸಾಕು ನೋಡಿರಿ. ಹ್ಞೂ ಅರ್ಧಕ್ಕಿಂತ ಕಮ್ಮಿ, ಒಂದು ಐದು ಹನಿ ಅಂತ ಹೇಳ್ಬೋದು ಈ ಅಕ್ಕಿಗೆ, ನಾ ತೊಗೊಂಡಿರೋ ಅಕ್ಕಿಗೆ ಸಾಕು. ನೀರು ಗೀರೆಲ್ಲ ಹಾಕಿ ಕಲ್ಸಕ್ಕೆ ಹೋಗಬಾರ್ದು. ಇದು ನೋಡ್ರಿ, ಇಷ್ಟು ಸಿಂಪಲ್ ಅಂದ್ರೆ ಸಿಂಪಲ್ ಐತಿ ಇದು mantrakshate. ಭಾಳ ಅಂದ್ರೆ ಭಾಳ ಇದಕ್ಕೆ ಮಹತ್ವ ಐತಿ ಮಂತ್ರಾಕ್ಷತೆಗೆ. ನಾವು ದೇವ್ರ ಮೇಲೆ ಅಕ್ಕಿ ಕಾಳು ಹಾಕೋದ್ರಿಂದ ನಮಗೇನಪ್ಪ ಅಂತಂದ್ರೆ ಭಾಳ ಅಂದ್ರೆ ಭಾಳ ಪುಣ್ಯ ಲಭಿಸ್ತೈತಿ. ಈಗ ನೋಡ್ರಿ, ಕುಂಕುಮನ ಹಾಕೊಳ್ಳೋಣ. ಕುಂಕುಮ ನೋಡಿ ಹಾಕೋಬೇಕು, ಸ್ವಲ್ಪ ಜಾಸ್ತಿ ಕಮ್ಮಿ ಆತಂದ್ರೆ ಇನ್ನೊಂಚೂರು ಹಾಕೋಬೋದು ಕುಂಕುಮನ. ಮಂಗಳ ದ್ರವ್ಯ ಅಂತ ನಾನು ಎರಡು ಹಾಕ್ತಿದ್ದೀನಿ, ಅರಶಿನನೂ ಹಾಕ್ತೀನಿ. ಬರೀ ಸಪ್ರೇಟ್ ಅರಶಿನದ್ದು ಅಕ್ಷತೆ ಕೂಡ ನೀವು ಮಂತ್ರಾಕ್ಷತೆ ಕೂಡ ಮಾಡ್ಕೋಬೋದು, ಇಲ್ಲ ಬರೀ ಕೆಂಪು ಕಲರು ಮಾಡ್ಬೋದು. ಬಟ್ ಎರಡು ಹಾಕಿದ್ರೆ ಒಳ್ಳೆಯದು. ಬಟ್ ಇದ್ರೊಳಗೆ ಏನಂದ್ರೆ ಇದು ಅರಶಿನಕ್ಕಿಂತ ಕುಂಕುಮ ಜಾಸ್ತಿ. ಇದು ಎಲ್ಲ ಪೂಜೆಗೂ ಬರ್ತೈತಿ. ಮತ್ತು ನಾವು ಈ ದಿನ ಈ ಬಳಕೆಗೆ ದೇವ್ರಿಗೆ ಹಾಕೋತೀವಲ್ಲ, ಅವಾಗನೂ ಸಹ ಇದು ಬಳಕೆಗೆ ಬರುವಂಥದ್ದು ನೋಡ್ರಿ. ಇದು ಅವನು ಸಹ ಕಲ್ಸಕ್ಕೆ ನಿಂತ ನೋಡ್ರಿ ನನ್ನ ಮಗ.
ನೋಡ್ರಿ, ಭಾಳ ಅಂದ್ರೆ ಭಾಳ ಸರಳ ಅದ. ಇಷ್ಟು ನೀವು ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ
ಹೇಳಿದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಬೇಕಂದ್ರೆ ಕುಂಕುಮ ಹಾಕ್ಕೋಬೇಕು. ಇದು ಅಕ್ಷತೆ ಕಾಳು ಏನಪ್ಪ ಅಂತಂದ್ರೆ ತುಂಡಾಗಿರುವಂಥದ್ದು ಇರಬಾರ್ದು. ಅಕ್ಕಿ ಕಾಳು ತಗೊಂಡು ಇದಕ್ಕೆ ಈ ಥರ ಎಲ್ಲ ಹಾಕಿ ನಾವು ಮಾಡಿ ಇಟ್ಕೋಬೇಕು. ಏನೂ ಆಗಲ್ಲ, ಅದು ಎಷ್ಟು ದಿನ ಇಟ್ರೂ ಏನಾಗಲ್ಲ. ಸ್ವಲ್ಪ ದಿವ್ಸಕ್ಕೆ ಎಷ್ಟು ಬೇಕು ಅಷ್ಟು ನೋಡಿ ನೀವು ಮಾಡ್ಕೊಳ್ರಿ. ಇದನ್ನು ಸರಿಯಾಗಿ ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ರಪ್ಪ ಅಂದ್ರೆ ಕರೆಕ್ಟ್ ಕಲರ್ ಆಗತ್ತೆ ನೋಡಿರಿ. ಅವ್ನು ನೋಡಿರಿ ಚೆಲ್ಲಿದ ಮಾಡೋ ಮುಂದೆ ಟೇಬಲ್ ಮೇಲೆ ಇಟ್ಟೀನಿ, ಹಂಗೆ ಚಲೋ ಆತು. ನೋಡಿರಿ, ಇದನ್ನು ಒಂದು ಬಟ್ಲಕ್ಕೆ ಹಾಕೋತೀನಿ ನಾನು. ಕಲರ್ ಎಷ್ಟು ಚಲೋ ಬಂದೈತೆ ನೋಡಿರಿ, ಅಕ್ಷತೆ ಕಾಳಿನ ಕಲರ್. ಇಷ್ಟ ಆದ್ರೆ ಸಾಕು, ತೀರಾ ರೆಡ್ ಏನು ಬೇಕಾಗಿಲ್ಲ ನೋಡಿರಿ. ಈ ಥರ ಆಗ್ಯಾವ ಅಕ್ಷತೆ ಕಾಳು. ಇದು ಮಂತ್ರಾಕ್ಷತೆ ಅಂತ ಹೇಳ್ತೀವಿ. ಬರೀ ಹಂಗೆ ನೀವು ಇದು ಏನಂದ್ರೆ ಅರ್ಶಿನದ್ದು ಸಹ ಮಾಡ್ಕೋಬೋದು, ಬರೀ ಕೆಂಪುದು ಕುಂಕುಮದ್ದು ಅಷ್ಟನ್ನು ಮಾಡ್ಕೋಬೋದು. ಮದುವೆ ಸಮಾರಂಭದಲ್ಲಿ ಅಂಥ ಟೈಮ್ನೊಳಗೆ ಏನಪ್ಪ ಅಂತಂದ್ರೆ ಈ ಹಳದಿ ಕಲರ್ ಅಕ್ಷತೆಯನ್ನು ಮಾಡ್ಕೊತಾರೆ. ದಿನನಿತ್ಯ ನಾವೇನಪ್ಪ ಅಂದ್ರೆ ಈ ಕೆಂಪು ಅಕ್ಷತೆಯನ್ನು ಬಳಸಬೇಕಾಗತ್ತೆ.
ಈ ಅಕ್ಷತೆ ಕಾಳನ್ನು ನಾವು ಯಾವಾಗ ಮಾಡಬೇಕು ಮತ್ತು ಯಾವ ದಿನ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ ನೋಡಿರಿ. ನಾವು ಈ ಅಕ್ಷತೆ ಕಾಳನ್ನು ಸೋಮವಾರ ಮತ್ತು ಬುಧವಾರ ದಿವಸ ಮಾಡಬಹುದು, ಮಾಡಿ ಇಟ್ಕೋಬೋದು. ಶ್ರಾವಣ ಮಾಸದಲ್ಲಿ ಜಾಸ್ತಿ ಬೇಕಾಗತ್ತೆ ನಮಗೆ. ಇನ್ನು ಆಲ್ಮೋಸ್ಟ್ ದಿನ ದಿನ ಪೂಜೆಗೆ ಬೇಕಪ್ಪ ಅಂತಂದ್ರೆ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೋಬೇಕಾಗತ್ತೆ. ಇನ್ನು ಏಕಾದಶಿ ದಿನ ಏನಪ್ಪ ಅಂದರೆ ಈ ಅಕ್ಷತೆಯನ್ನು ಮಾಡಬಾರ್ದು. ನಾವು ಮೊದಲೇ ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡ್ರೆ ಅದು ಭಾಳ ದಿವಸ ಬರ್ತಾವೆ. ಅಂದರೆ ಇದನ್ನು ಹೇಳಿದ್ನೆಲ್ಲ, ಸೋಮವಾರ ಮತ್ತು ಬುಧವಾರ ಮಾಡಬೇಕು, ನೆನ್ಪಿಟ್ಕೊಂಡು ನೀವು ಅದೇ ಥರ ಮಾಡಿರಿ. ಅಕ್ಷತೆ ಏನಪ್ಪ ಅಂದರೆ ಅಕ್ಕಿ ಕಾಳು ತುಂಡಾಗಿರುವಂಥದ್ದು ಇರಬಾರ್ದು, ಸರಿಯಾಗಿ ಕಲಸಿದ್ರೆ ನೋಡಿರಿ ಈ ಥರ ಆಗ್ತೈತಿ. ನೋಡಿರಿ ಫ್ರೆಂಡ್ಸ್, ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಗೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ, ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಐಕಾನ್ ಒತ್ತಿರಿ ಅಂದರೆ ಎಲ್ಲ ವೀಡಿಯೋ ನಿಮ್ಗೆ ತಲುಪ್ತಾವೆ. Thank you.